ಕೇಂದ್ರದಲ್ಲಿ ನರೇಂದ್ರ ಮೋದಿಯವರೇ ಪುನಃ ಬರಬೇಕು ಎಂಬುದು ನಮ್ಮೆಲ್ಲರ ಆಸೆ.
ನಮಗೆ ಸೆಂಟ್ರಲಲ್ಲಿ ಬಿ ಜೆ ಪಿನೇ ಬರಬೇಕು, ರಾಜ್ಯದಲ್ಲಿ ಕಾಂಗ್ರೆಸ್ ಇರಬೇಕು.
ತುಂಬ ಬಡವರೆಲ್ಲರೂ ಕೂಡ ಫ್ರೀಯಾಗಿ ಬಸ್ಸಲ್ಲಿ ಓಡಾಡ್ತಾರೆ ಎಷ್ಟೋ ಜನ. ಅದು ತುಂಬ ಖುಷಿ ಅನಿಸುತ್ತೆ. ಅದು ಅದು ಖಾಲಿ ಚೊಂಬು ಅನಿಸಲ್ಲ.
ಖಾಲಿ ಚೊಂಬು ಅಂದರೆ ಖಾಲಿ ಅಂದರೆ ಅವರು ಏನು ಮಾಡಿಲ್ಲ, ಇವರು ಏನು ಮಾಡಿಲ್ಲ ಅನ್ನೋ ಥರ ಹೇಳ್ತಾ ಇದ್ದಾರೆ.
ಎಲ್ಲ ಪೊಲಿಟಿಷಿಯನ್ಸ್ ಮಾಡೋದು ಇದು ಗಿಮಿಕ್ಗಳು, ಓಟ್ಗೋಸ್ಕರ ಮಾಡೋ ಗಿಮಿಕ್ ಇದು.
ಫ್ರೀ ಗ್ಯಾರಂಟಿ ಎಲ್ಲ ಬೇಡ್ರಿ, ನ್ಯಾಯವಾಗಿ ನಿರುದ್ಯೋಗಿಗಳಿಗೆ ಏನು ಮಾಡಬೇಕು ಅದು ಮಾಡಿರಿ.
ಅಲ್ಲ, ಖಾಲಿ ಚೊಂಬಂತಲ್ಲ, ಇವಾಗ ನಮಗೆ ಬೇಕಾಗಿರೋದು ರಾಜಕೀಯ ಇದಲ್ಲ, ಬೇಕಾಗಿರೋದು ಜನಸೇವೆ, ಸಮಾಜ ಸೇವೆ.
ಕರ್ನಾಟಕ ಚುನಾವಣಾ ಪ್ರಚಾರ ಕಣದಲ್ಲಿ ಈ ಬಾರಿ ಬಿಜೆಪಿ ಹಾಗೂ ಕಾಂಗ್ರೆಸ್ ತನ್ನ ಸೃಜನಾತ್ಮಕತೆಯನ್ನ ಮೆರೆದಿದೆ. ಎಸ್, ಈ ಬಾರಿ ಕೇಂದ್ರ ಕರ್ನಾಟಕಕ್ಕೆ ಏನನ್ನು ಕೊಡಲಿಲ್ಲ ಅನ್ನೋ ಆರೋಪವನ್ನು ಮಾಡಿ ಕಾಂಗ್ರೆಸ್ ಇದೀಗ ಖಾಲಿ ಚೊಂಬಿನ ಜಾಹೀರಾತನ್ನ ನೀಡಿದ ಬೆನ್ನಲ್ಲೇ ಇದೀಗ ಬಿಜೆಪಿ ಕೂಡ ಅದೇ ಹಾದಿಯನ್ನ ಹಿಡಿದಿದೆ. ಹಾಗಿದ್ರೆ ಈ ಒಂದು ಖಾಲಿ ಚೊಂಬಿನ ಜಾಹೀರಾತುಗಳಾಗಿರ್ಬೋದು, ರ್ಯಾಲಿಗಳಾಗಿರ್ಬೋದು, ಭಾಷಣಗಳಾಗಿರೋದು ಆಗಿರ್ಬೋದು, ಒಬ್ಬರ ಮೇಲೆ ಒಬ್ಬರು ಆರೋಪವನ್ನ ಮಾಡ್ತಾ ಇದ್ದಾರೆ ಬಿಜೆಪಿ ಹಾಗೂ ಕಾಂಗ್ರೆಸ್ನ ನಿರಂತರವಾಗಿ. ಒಟ್ಟಾರೆಯಾಗಿ ಚುನಾವಣೆಗೂ ಮುನ್ನ ಈ ಎಲ್ಲ ಬೆಳವಣಿಗೆಗಳು ಪಕ್ಷದ ಮೇಲೆ ಯಾವ ರೀತಿ ಒಂದು ಆಧಾರವನ್ನು ಬೀರತ್ತೆ, ಹಾಗೇನೆ ಈ ಬಗ್ಗೆ ಜನಸಾಮಾನ್ಯರು ಏನನ್ನ ಹೇಳ್ತಾರೆ ಎಲ್ಲವನ್ನ ಒಂದು ರೌಂಡ್ ನೋಡ್ಕೊಂಡು ಬರೋಣ.
ಯಾರ್ಯಾರ ಚೊಂಬುಗಳು ತೋರಿಸ್ಕೊಂಡು ಮಾತಾಡಿದ್ರೆ ನಮ್ಮ ಜೀವನದ ಬಗ್ಗೆ ಯಾರು ಆಲೋಚನೆ ಮಾಡ್ತಾರೆ ಮೇಡಮ್? ಇವತ್ತು ಸಾಮಾನ್ಯ ಜನರ ಬಗ್ಗೆ ಯಾರು ಆಲೋಚನೆ ಮಾಡ್ತಾರೆ? ಫಸ್ಟ್ ಅವ್ರ ಬಗ್ಗೆ ಆಲೋಚನೆ ಮಾಡ್ಕೊಂಡು ಆಮೇಲೆ ಚೊಂಬನ್ನು ಇಟ್ಕೊಂಡ್ಲಿ ಬಕೆಟನ್ನು ಇಟ್ಕೊಂಡ್ಲಿ ಅವರಿಗೆ ಬಿಟ್ಟಿದ್ದು. ಅವ್ರ ಬಗ್ಗೆ ಮಾತಾಡೋಕ್ಕೆ ಇಷ್ಟ ಇಲ್ಲ ಅಷ್ಟೇ.
ನಮಗೆ ಸೆಂಟ್ರಲಲ್ಲಿ ಬಿ ಜೆ ಪಿನೇ ಬರಬೇಕು, ರಾಜ್ಯದಲ್ಲಿ ಕಾಂಗ್ರೆಸ್ ಇರಬೇಕು ಮೇಡಮ್. ಸ ಇವರ ರಾಜ್ಯದ ಆಡಳಿತ ಚೆನ್ನಾಗಿದೆ, ಸೆಂಟ್ರಲ್ ಆಡಳಿತನೂ ಚೆನ್ನಾಗಿದೆ, ಆದರೆ ಸೆಂಟ್ರಲಲ್ಲಿ ಬಿ ಜೆ ಪಿನೇ ಬರಬೇಕು. ಅದೆಲ್ಲ ರಾಜಕೀಯ ಇದು ಮೇಡಮ್, ಹಾಂ ಅವೆಲ್ಲ ಏನು ಹೇಳ್ಕೊಳ್ಳೋಂಥ ಇದಿಲ್ಲ. ಒಟ್ಟಲ್ಲಿ ಅಭಿವೃದ್ಧಿ ಚೆನ್ನಾಗಿದೆ ರಾಜ್ಯದಲ್ಲಿ, ಕಾಂಗ್ರೆಸ್ ಅಭಿವೃದ್ಧಿ ಮಾಡ್ತಾಯಿದೆ, ಸೆಂಟ್ರಲಲ್ಲಿ ಬಿ ಜೆ ಪಿನೇ ಬೇಕು ಮೇಡಮ್. ಗ್ಯಾರಂಟಿ ಎಲ್ಲ ಚೆನ್ನಾಗಿದೆ ಮೇಡಮ್, ಗ್ಯಾರಂಟಿ ಎಲ್ಲ ಕೊಡ್ತಾಯಿದ್ದಾರೆ.
ಇಲ್ಲ, ಈಗ ಮತದಾರ ಏನು ಮಾಡಬೇಕು ಅಂದರೆ ಒಳ್ಳೆ ವ್ಯಕ್ತಿನ ಆರಿಸ್ಬೇಕು, ಮತ್ತು ಅವ್ರ ಏರಿಯಾದಲ್ಲಿ ಯಾರು ಕರೆಕ್ಟಾಗಿ ಕೆಲಸ ಮಾಡ್ತಾರೆ ಅಂಥವ್ರಿಗೆ ವೋಟ್ ಹಾಕಬೇಕು ಅಂತ ಹೇಳೋದು. ಇಲ್ಲಿ ಪಾರ್ಟಿ ಬಗ್ಗೆ ಹೇಳೋಕ್ಕಾಗಲ್ಲ, ವ್ಯಕ್ತಿ ಯಾರು ಚೆನ್ನಾಗಿ ಮಾಡ್ತಾರೋ ಅವ್ರ ಮೇಲೆ ಮತದಾರ ನಿರ್ಧಾರ ತೆಗೆದುಕೊಳ್ಬೇಕು ಅಂತ. ಸೊ ನಾ ಖಾಲಿ ಚೊಂಬು ಅಂತ ಹೇಳಿದ್ರೆ ಇವಾಗ ಲೇಡೀಸ್ಗೆ ಎಷ್ಟೊಂದು ಅನುಕೂಲನೂ ಮಾಡಿಕೊಟ್ಟಿದ್ದಾರೆ. ನಿಜ ಏನಂದರೆ ಬಸ್ಸು ಫ್ರೀ ಇದೆ, ತುಂಬ ಬಡವರೆಲ್ಲರೂ ಕೂಡ ಫ್ರೀಯಾಗಿ ಬಸ್ಸಲ್ಲಿ ಓಡಾಡ್ತಾರೆ ಎಷ್ಟೋ ಜನ. ಅಂದರೆ ಇಲ್ಲದೇ ಇರೋರು ಕೂಡ ಓಡಾಡ್ತಾ ಇದ್ದಾರೆ. ಅದು ತುಂಬ ಖುಷಿ ಅನಿಸುತ್ತೆ. ಅದು ಅದು ಖಾಲಿ ಚೊಂಬು ಅನಿಸಲ್ಲ ಅದು. ನೆಕ್ಸ್ಟ್ ಏನಂದರೆ ಎರಡು ಸಾವಿರ ಕೊಡ್ತಾ ಇರೋದು ಅದು ಒಂಥರ ಒಳ್ಳೆ ಇದೇನೆ ಅದು ಸ್ಕೀಮು, ಗ್ಯಾರಂಟಿ ಸ್ಕೀಮ್ಗಳೆಲ್ಲ ತುಂಬ ಚೆನ್ನಾಗಿದೆ. ಬಟ್ ಮತದಾರ ನಿರ್ಧಾರ ಮಾಡಬೇಕು, ಯಾರ್ಯಾರು ಯಾವ್ಯಾವ ಪಕ್ಷಕ್ಕೆ ಮಾಡ್ತಾರೋ ಅದು. ಸೆಂಟ್ರಲಲ್ಲೂ ಚೆನ್ನಾಗಿದೆ, ಇಲ್ಲೂ ಚೆನ್ನಾಗಿದೆ. ಸೊ ಮತದಾರ ಯೋಚನೆ ಮಾಡಿ ಯಾವ ಡಿಸೈಡ್ ಮಾಡಿ ಕೊಡಬೇಕು ಅಂತ ಅಷ್ಟೆ.
ಖಾಲಿ ಚೊಂಬು ಅಂದರೆ ಖಾಲಿ ಅಂದರೆ ಅವರು ಏನು ಮಾಡಿಲ್ಲ, ಇವರು ಏನು ಮಾಡಿಲ್ಲ ಅನ್ನೋ ಥರ ಹೇಳ್ತಾ ಇದ್ದಾರೆ. ಸೊ ಬಂದಾಗ ಅವರು ತಮ್ಮ ಕೆಲಸ ಏನಿದೆಯೋ ಅದು ಮಾಡಿದ್ರೆ ಸೊ ಅದು ಕರೆಕ್ಟ್ ಆಗುತ್ತೆ. ಸೊ ಇವರು ಮಾಡಿದ್ನ ಅವರು ಮಾಡಿಲ್ಲ ಅಂತಾರೆ, ಅವ್ರು ಮಾಡಿದ್ನ ಇವ್ರು ಮಾಡಿಲ್ಲ ಅಂತಾರೆ. ಸೊ ಈಗ ಮತದಾರ ಏನು ಮಾಡಬೇಕು ಅಂದರೆ, ಅವನಿಗೆ ಯಾರಿಗೆ ಕರೆಕ್ಟಾಗಿ ಓಟ್ ಕೊಟ್ಟರೆ ಹೇಗೆ ಜನನ ಇದು ಮಾಡ್ತಾರೆ ಅನ್ನೋರಿಗೆ ಕರೆಕ್ಟಾಗಿ ಡಿಸಿಷನ್ ತೊಗೊಂಡು ಓಟ್ ಹಾಕಬೇಕು.
ಓಕೆ, ಏನ್ ಅನ್ಸ್ತಿದೆ ಈಗ ಸರ್ಕಾರದ
ಈಗ ಸರ್ಕಾರ ಚೆನ್ನಾಗಿದೆ, ಒಳ್ಳೆ ಅನುಕೂಲ ಮಾಡಿಕೊಟ್ಟೆ ಅಂದರೆ ಜನರಿಗೋಸ್ಕರ ಅಂತ ಹೇಳ್ತಾರಲ್ಲ, ಸೊ ನಮ್ಮ ದುಡ್ಡು ನಮಗೆ ಎಲ್ಪ್ ಮಾಡ್ತಾ ಇದ್ದಾರೆ. ಸೊ ಇದು ನಮ್ಮ ಸ್ಟೇಟಲ್ಲೂ ಚೆನ್ನಾಗಿದೆ, ಹಾಗೆ ಸೆಂಟ್ರಲಲ್ಲೂ ಚೆನ್ನಾಗಿದೆ. ಬಟ್ ಅವ್ರ ಕರ್ತವ್ಯ ಅವ್ರು ಮಾಡ್ತಾ ಇದ್ದಾರೆ, ಇವ್ರ ಕರ್ತವ್ಯ ಇವ್ರು. ಅಂದರೆ ಒಬ್ಬರ ಮೇಲೆ ಒಬ್ಬರು ಹೇಳ್ಕೊಳ್ಳೋದು ಬೇಡ. ಸೊ ಅವ್ರ ಕರ್ತವ್ಯ ಏನಿದೆ ಅದನ್ನ ಮಾಡಬೇಕು ಅನ್ನೋದು ನಮ್ಮ ಅನಿಸಿಕೆ.
ಆರೋಪ ಮಾಡಿ.
ಇಲ್ಲ, ಕಾಂಗ್ರೆಸ್ ಮಾಡಿದೆಯಲ್ಲ, ಕಾಂಗ್ರೆಸ್ ಮಾಡಿದೆ, ಎಲ್ಲ ಬಸ್ ಅನುಕೂಲ ಮಾಡಿದೆ, ಗೃಹಲಕ್ಷ್ಮಿ ಯೋಜನೆ ಕೊಟ್ಟಿದೆ, ಎಲ್ಲ ಕಡೆಯಿಂದಲೂ ಎಲ್ಪ್ ಆಗ್ತಾಯಿದೆ ಜನರಿಗೆ. ಸ್ವಲ್ಪ ಆದಷ್ಟು ಒಳ್ಳೆಯದಿದೆ ಕಾಂಗ್ರೆಸ್ಸು. ಕಾಂಗ್ರೆಸ್ ಕಡೆ ವೋಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ನಾವು.
ಓಕೆ, ಈ ಈ ರಾಜಕೀಯ ಜಾಹೀರಾತಿನ ರಾಜಕೀಯ ಮೊಟ್ಟ ಮೊದಲು ಇದು ನೋಡಿದಾಗ ಏನ್ ಅನ್ಸುತ್ತೆ?
ಏ ಒಬ್ಬ ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು ಹೇಳ್ತಾನೆ ಇರ್ತಾರಲ್ಲ, ಇನ್ನೇನು ಏನು ಅದೇ ಯಾರ್ಯಾರಿಗೆ ಏನೇನು ಇಷ್ಟ ಬರುತ್ತೆ ಆ ಥರ ಮಾಡ್ತಾರೆ ಇನ್ನೇನು.
ಹಾ ಹಾ
ಏನೆಲ್ಲ ಪೊಲಿಟಿಕ್ಸ್ ಎಲ್ಲ ಮಾಮೂಲಿನೇ ಇದು ಅಲ್ವಾ?
ಹಾ ಹಾ ಯಾವ ಬಾರಿನೂ ಈ ತರ ಆಗಿರ್ಲಿಲ್ಲ, ಚೊಂಬೆಲ್ಲ ತೋರ್ಸ್ಕೊಂಡು ಜಾಹೀರಾತು ಕೊಡ್ತಿರ್ಲಿಲ್ಲ.
ಮತ್ತು ಯಾವ ಬರೀ
ಅದ್ ನೋಡಿದಾಗ ಏನ್ ಅನ್ಸ್ತು?
ಹಾಂ ಎಲ್ಲ ಪೊಲಿಟಿಷಿಯನ್ಸ್ ಮಾಡೋದು ಇದು ಗಿಮಿಕ್ಗಳು, ಓಟ್ಗೋಸ್ಕರ ಮಾಡೋ ಗಿಮಿಕ್ ಇದು, ಬೇರೆ ಏನಿಲ್ಲ.
ಏನ್ ಅನ್ಸ್ತು? ಹಾ ಹಾ ಕೇಂದ್ರ ಸರ್ಕಾರದಿಂದ
ಹೌದು, ಇವ್ರು ಅವ್ರ ಮೇಲೆ ಹೇಳ್ತಾರೆ, ಅವ್ರು ಇವ್ರ ಮೇಲೆ ಹೇಳ್ತಾರೆ ಅಷ್ಟೇ. ಮೋದಿ ಓಕೆ, ಕಾಂಗ್ರೆಸ್ ಅಂತೂ ಕೇಳಲೇಬೇಡಿ.
ಯಾಕೆ
ಯಾಕೆ ಅಂದರೆ ಎಲ್ಲ ರೌಡಿಸಮ್ ಜಾಸ್ತಿ ಆಗುತ್ತೆ, ಎಲ್ಲ ರೌಡಿಸಮ್ ತುಂಬ ಜಾಸ್ತಿ ಆಗುತ್ತೆ.
ಹಾ ಹಾ
ಹಾಗಾಗಿ ಕಾಂಗ್ರೆಸ್ಸು ಬರದೇ ಇದ್ದರೆ ಒಳ್ಳೆಯದು.
ನಿಮಗೆ ನೋಡೋ
ನಮ್ಗೇನು ಅನಿಸಿಲ್ಲ, ನಮಗೆ ಏನು ಪಾರ್ಟಿ ಬಂದಿದ್ರು ಚೆನ್ನಾಗಿ ಅವ್ರಿಗೆ ನಮ್ಮ ಜನಕ್ಕೆ ಏನು ಬೇಕೋ ಅದು ಮಾಡಬೇಕು.
ಹಾ
ಜನಕ್ಕೆ ಮಾಡಿದರೆ ನಾವು ಅವ್ರಿಗೆ ಓಟ್ ಹಾಕ್ತೀವಿ. ಜನಕ್ಕೆ ಏನು ಮಾಡಿಲ್ಲ ಅಂದ್ರೆ ಅವಾಗ ಏನು ಓಟ್ ಹಾಕೋಕ್ಕಾಗ್ತತೆ?
ಹಾ
ನಮ್ಮ ಜನಗಳು ನೋಡ್ಕೋಬೇಕು. ಅದು ಯಾವ ಪಾರ್ಟಿ ಇದ್ರೂ ಏನು ಪರವಾಗಿಲ್ಲ, ಜನಗಳು ನೋಡಿದರೆ ನಾವೆಲ್ಲ ಪಾರ್ಟಿ ನೋಡಿ.
ಹಾ
ಇವಾಗ ದುಡ್ಡು ಕೊಟ್ಟು ಕೊಟ್ಟು ನಾನು ದುಡ್ಡು ಕೊಡ್ತೀನಿ, ನನಗೆ ಓಟ್ ಹಾಕು ನನಗೆ ಓಟ್ ಹಾಕಂದ್ರೆ ಯಾರು ಹಾಕಲ್ಲ.
ಹಾ
ನ್ಯಾಯವಾಗಿ ಎಲ್ಲನೂ ಏನೇನು ಮಾಡ್ಬೇಕು ಅದು ಮಾಡಿದರೆ ಎಲ್ಲನೂ ಚೆನ್ನಾಗಿ ಎಲ್ಲರೂ ಮಾಡ್ತಾರೆ. ಅದು ನಮ್ದೋಡ ಇದು.
ಹ್ಮ್
ನಮ್ಗೆ ಏನು ಬಂದ್ರೂ ಕ ಜನಗಳಿಗೆ ಏನು ನ್ಯಾಯವಾಗಿ ಏನೇನು ತಲುಪಬೇಕೋ ತಲುಪಿದ್ರೆ ಎಲ್ಲರೂ ನ್ಯಾಯವಾಗಿ.
ಈಗ ಸರ್ಕಾರ ಅದನ್ನ ತಲುಪಿಸ್ತಿದೆ ಅನ್ಸುತ್ತಾ ಕೇಂದ್ರದ?
ಹಾಂ, ಇವಾಗ ಏನು ರೀ ಅದು ಎರಡು ಸಾವಿರ ಕೊಡ್ತೀನಿ, ಸಾವಿರ ರೂಪಾಯಿ ಕೊಡ್ತೀನಿ ಅಂತಿದ್ದೀರಲ್ಲ, ಅದು ಹೇಗ್ರಿ ನೀವು ಕೊಡ್ತೀರಿ? ಹಾಂ, ಇವಾಗ ಅಷ್ಟು ದುಡ್ಡು ನೀವು ತಗೊಂಡೋಗಿ ಸುಮ್ಮನೆ ಕುತ್ಕೊಂಡಿದ್ದವ್ರಿಗೆ ನೀನು ದುಡ್ಡು ಕೊಟ್ಟಿದ್ರೆ ಅವ್ರು ಹೇಗೆ ಬಾಳ್ತಾರೆ?
ಹ್ಮ್ ಹ್ಮ್
ನೀನು ಕುತ್ಕೊಂಡು ದುಡಿದ್ರೇ ಅದು ಇದು ಆಗಬೇಕು. ಅದು ನಮ್ಮ ಪಾಲಿಸಿ ಅಷ್ಟು.
ಹ್ಮ್ ಓಕೆ, ಗ್ಯಾರಂಟಿಗಳ ಬಗ್ಗೆ ಏನ್ ಅನ್ಸುತ್ತೆ? ಫ್ರೀ ಗ್ಯಾರಂಟಿಗಳು ಬೇಕಿತ್ತಾ ಬೇಡ?
ಫ್ರೀ ಗ್ಯಾರಂಟಿ ಎಲ್ಲ ಬೇಡ್ರಿ. ನ್ಯಾಯವಾಗಿ ಏನು ನಿರುದ್ಯೋಗಿಗಳಿಗೆ ಏನು ಮಾಡಬೇಕೋ ಅದು ಮಾಡಿರಿ. ಉದ್ಯೋಗ ಏನಿದ್ರೆ ಅದು ತಲುಪಿಸ್ರಿ. ಏ ಅವ್ರಿಗೆ ಏನು ಮೇಡ್ ಮಾಡಬೇಕೋ ಅದು ಮಾಡಬೇಕು. ಅದು ಬಿಟ್ಬಿಟ್ಟು ನಾನು ದುಡ್ಡು ಕೊಡ್ತೀನಿ, ನೀವು ಕುತ್ಕೊಂಡು ತಿನ್ನಿರಿ ಅಂದರೆ ಎಷ್ಟೊತ್ತು ತಿಂತಾರೆ ಅವರು? ಹಾಂ, ನೀವು ಸೆವೆಂಟಿ ಏಜ್ ಆಗಿದ್ರೆ ಅವ್ರಿಗೇನಾದರೂ ಮಾಡಿರಿ. ಇವಾಗ ಅಪ್ಪ ಅಮ್ಮ ಇರ್ತಾರೆ, ಇವಾಗ ಲಾಸ್ಟ್ ಟೈಮ್ಲಿ ಏನು ಮಾಡ್ತಾರೆ ಅವರು? ಬಿಟ್ಬಿಟ್ಟು ಹೋಗ್ಬಿಡ್ತಾರೆ. ಅವ್ರನ್ನ ನಾವೇ ನೋಡಬೇಕಲ್ಲ, ಅವ್ರಿಗೇನು ಅದು ಏನು ತಲುಪಿಸ್ಬೇಕೋ ಅದು ತಲುಪಿಸ್ಬೇಕು.
ಅಲ್ಲ, ಖಾಲಿ ಚೊಂಬಂತಲ್ಲ, ಇವಾಗ ನಮಗೆ ಬೇಕಾಗಿರೋದು ರಾಜಕೀಯ ಇದಲ್ಲ, ಬೇಕಾಗಿರೋದು ಜನಸೇವೆ, ಸಮಾಜ ಸೇವೆ. ಆ ಸೇವೆಗೋಸ್ಕರ ರಾಜಕೀಯದವರು ಏನು ಅವರವರಲ್ಲೇ ಗುದ್ದಾಡ್ಕೊಂಡು ಹೋಗೋದು ಒಳ್ಳೆಯದಲ್ಲ. ಸೇವೆಗೋಸ್ಕರ ಏನಾದರೂ ಮಾಡಬೇಕು, ಮುಡುಪಾಗಿಟ್ಟಿರಬೇಕು. ಜನಸೇವೆಗೆ ನಿಂತ್ಕೊಂಡ್ರೆ ಈ ಪಕ್ಷದಲ್ಲಿ ಆ ಪಕ್ಷ ಈ ಪಕ್ಷ ಅಂತ ಬಿಟ್ಟು ಫಸ್ಟು ಜನಸೇವೆ ಅನ್ನೋದು ನಡೆದ್ರೆ ಚೆನ್ನಾಗಿರುತ್ತೆ.
ಓಕೆ, ಈಗ ಮೋದಿ ಗ್ಯಾರಂಟಿ, ಕಾಂಗ್ರೆಸ್ ಗ್ಯಾರಂಟಿ ಬಗ್ಗೆ ಏನು ಅನ್ಸುತ್ತೆ?
ಅಲ್ಲ, ಅವರು ಇವರು ಅಂತ ಹೇಳಿದ್ರೆ ಎಲ್ಲರೂ ಅದರೊಳಗೆ ಇದ್ದಾರೆ. ರಾಜಕೀಯ ಅಂದರೆ ಎಲ್ಲ ಅದೇ ಅಲ್ಲ, ಅದರೊಳಗೆ ನಮಗಿರೋದು ಜನಸೇವೆ. ಜನಗಳಿಗೋಸ್ಕರ ದುಡಿಬೇಕು, ಜನರಿಗೋಸ್ಕರ ಮಾಡಬೇಕು. ಅವ್ರ ಸೇವೆ ಮಾಡೋದೊಂದು ಒಳ್ಳೆಯದು.
ಬಿ ಜೆ ಪಿ ಸೆಂಟ್ರಲ್ ಕೇಂದ್ರ ಸರ್ಕಾರದಿಂದ ಮಾಡಿರುವಂಥ ಹತ್ತು ವರ್ಷದಲ್ಲಿ ಕಾರ್ಯಗಳು ನೋಡಿದರೆ ಹಳ್ಳಿ ಹಳ್ಳಿಗಳು ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿದೆ ಅಂತ ತಿಳಿದು ಬಂದಿದೆ. ಐವತ್ತು ವರ್ಷದಲ್ಲಿ ಮಾಡದೇ ಇರುವಂಥ ಕಾರ್ಯ ಕೆಲಸಗಳೆಲ್ಲ ಹತ್ತು ವರ್ಷದಲ್ಲಿ ಮಾಡಿ ತೋರಿಸಿರೋದ್ರಿಂದ ಕೇಂದ್ರದಲ್ಲಿ ನರೇಂದ್ರ ಮೋದಿಯವರೇ ಪುನಃ ಬರಬೇಕು ಎಂಬುದು ನಮ್ಮೆಲ್ಲರ ಆಸೆ.
ಈಗ ಈಗ ಖಾಲಿ ಚೊಂಬಿನ ಪಾಲಿಟಿಕ್ಸ್ ಬಗ್ಗೆ ಏನು
ಅದು ಅಷ್ಟಾಗಿ ಗೊತ್ತಿಲ್ಲ ಮೇಡಮ್. ಖಾಲಿ ಚೊಂಬು ಯಾಕೆ ಅವರವರು ಹೇಳಿದ್ದಾರೆ ಅಂತ ಗೊತ್ತಿಲ್ಲ.
ಆರೋಪ ಮಾಡ್ಕೊಂಡಿದ್ದಾರೆ, ಯಾರು ಕೆಲಸ ಮಾಡಿಲ್ಲ ಅಂತ ಕಾಂಗ್ರೆಸ್ ಮೊದಲು ಆರೋಪ ಮಾಡಿತ್ತು ಬಿಜೆಪಿ ಮೇಲೆ.
ಕೆಲಸ ಮಾಡಿಲ್ಲ ಕಾಂಗ್ರೆಸ್ ಮಾಡಿಯಾರಲ್ಲ ಮೇಡಮ್, ಕಣ್ಣಿಗೆ ಕಾಣಿಸ್ತಾ ಇದೆಯಲ್ಲ. ಐವತ್ತು ವರ್ಷ ಅವ್ರು ಆಡಳಿತ ಮಾಡಿದರು ಕಾಂಗ್ರೆಸ್ಸಲ್ಲಿ. ಐವತ್ತು ವರ್ಷ ಆಡಳಿತದಲ್ಲಿ ಏನು ಕಣ್ಣಿಗೆ ಕಾಣಿಸಿದೆ ಮಾಡಿರೋಂಥ ಅಭಿವೃದ್ಧಿಗಳು ಕೆಲಸಗಳು? ಈಗ ಹತ್ತು ವರ್ಷದಲ್ಲಿ ಏನು ಕಾಣಿಸ್ತಾ ಇದೆ ನೀವೇ ನೋಡಬೇಕು, ಜನಗಳೇ ನೋಡ್ತಾ ಇದ್ದಾರೆ. ಈಗೇನು ಜ ಬೆಲೆ ಏರಿಕೆ ಇರ್ಬೋದು, ಬೆಲೆ ಏರಿಕೆನೂ ನಿಯಂತ್ರಣ ಮಾಡೋಕ್ಕಾಗ್ತಾ ಇಲ್ಲ. ಬಟ್ ಕಾರಣ ಅಂತಂದರೆ ಮಾಡ್ತಾರೆ ಕೆಲಸಗಳು ಕಾರ್ಯಗಳು.
ಅಲ್ಲ, ಯಾರಿಗೆ ಖಾಲಿ ಚೊಂಬು ಗತಿ ಅನ್ಸುತ್ತೆ?
ಖಾಲಿ ಚೊಂಬಿನ ಬಗ್ಗೆ ಅವರೇ ಅರಿ ಅರಿವು ಮಾಡ್ಕೋಬೇಕು. ಕಾಂಗ್ರೆಸ್ ಸರ್ಕಾರದವರು ಅವರೇ ಪರಿವರ್ತನೆ ಮಾಡ್ಕೋಬೇಕು ಮನಸ್ಸಲ್ಲಿ. ಯಾಕೆ ಆ ರೀತಿ ಅವರು ಹೇಳಿದ್ದಾರೆ, ನಮ್ಮದು ಏನು ಲೋಪದೋಷಗಳಿದೆ ಅದನ್ನು ಕರಪ್ಷನ್ಸ್ ಮಾಡ್ಕೊಂಡು ಕ್ಲಿಯರ್ ಮಾಡ್ಕೊಂಡೋದ್ರೆ ಚೆನ್ನಾಗಿರುತ್ತೆ, ದೇಶ ಇಂಪ್ರೂವ್ಮೆಂಟ್ ಆಗ್ತದೆ. ಕರ್ನಾಟಕ ಸ್ಟೇಟ್ದಲ್ಲಿ ಮಾಡ್ತಾಯಿದ್ದಾರೆ, ಬಟ್ ಅಭಿವೃದ್ಧಿ ಆಗಬೇಕು, ಇನ್ನೂ ಅಭಿವೃದ್ಧಿ ಆಗಬೇಕು.